ವೀಕ್ಷಕರೇ, ಕನ್ಯಾ ರಾಶಿಯ ಬಹಳ ಮುಖ್ಯವಾದ ಕನ್ಯಾ ರಾಶಿಯವರಂದ್ರೆ ಯಾರು, ಕನ್ಯಾ ರಾಶಿಯವರಂದ್ರೆ ಏನು, ಕನ್ಯಾ ರಾಶಿಯವರ ಸ್ಟ್ರೆಂತ್ ಏನು, ಶಕ್ತಿ ಏನು, ತಾಕತ್ತೇನು, ಅವರಂದ್ರೆ ಯಾರು, ಜೊತೆಗೆ ನೀವು ಮಾಡುವಂತ ತಪ್ಪುಗಳು ಏನು, ಯಾವ ತಪ್ಪಿನಿಂದ ಇಷ್ಟು ಪಶ್ಚಾತ್ತಾಪವನ್ನು ಪಡ್ತಾ ಇದ್ದೀರಾ, ಏನು ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಈ ವಿಡಿಯೋ ಏನ್ ಬಹಳ ದೊಡ್ಡದಿರೋಲ್ಲ, ಪೂರ್ತಿಯಾಗಿ ನೋಡಿದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರವನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಆ ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸ್ಬಿಡ್ತೇವೆ, ನಿಮಗೆ ಸುತ್ತಿ ಬಳಸಿ ಹೇಳುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಆ ಕನ್ಯಾ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋದ್ ಬೇಡವಾ? ಸ್ವಲ್ಪ ಮಾಹಿತಿಯನ್ನ ಕನ್ಯಾ ರಾಶಿಯವರ ಬಗ್ಗೆ ನೋಡೋದಾದ್ರೆ ನೋಡಿ, ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು, ಬಹುದೊಡ್ಡ ಆನಂದವನ್ನ, ಸಂತೋಷವನ್ನ, ವೈಭೋಗವನ್ನ ಅನುಭವಿಸುವಂತದ್ದ ಅನುಭವಿಸುವಂತದ್ದಕ್ಕೆ ಸದಾ ಮುಂಚೂಣಿಯಲ್ಲಿರ್ತಾರೆ. ನಾನು ಆರಾಮಾಗಿರ್ಬೇಕು, ಆ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಬೇಕು, ಪ್ರವಾಸಿ ಸ್ಥಳಗಳನ್ನ ನೋಡ್ಬೇಕು, ಬೇರೆ ಬೇರೆ ವಿಶೇಷವಾದ ಕ್ಷೇತ್ರಗಳನ್ನ ನೋಡ್ಬೇಕು, ವಿಶೇಷವಾದ ಸ್ಥಳಗಳನ್ನ ನೋಡ್ಬೇಕು, ಒಳ್ಳೆಯ ಭೋಜನವನ್ನ ಮಾಡಬೇಕು, ಒಳ್ಳೆಯ ವಸ್ತ್ರಾಭರಣಗಳನ್ನ ಹಾಕೋಬೇಕು ಅನ್ನುವಂತಹ ಆನಂದ.